ಎಲ್ಲ ಆತ್ಮೀಯ ದ್ವಿತೀಯ PUC ವಿದ್ಯಾರ್ಥಿಗಳನ್ನ ಅರ್ಥಶಾಸ್ತ್ರ ಕೌಟಿಲ್ಯ ವೇದಿಕೆಗೆ ಸ್ವಾಗತಿಸುತ್ತಾ, ಇವತ್ತಿನ ಈ ಒಂದು ಅವಧಿಯಲ್ಲಿ 2026ನೇ ಸಾಲಿನ PUC annual ಎಕ್ಸಾಮ್ಗೆ ಬರುವಂತ ಅಧ್ಯಾಯ 2 ಅನುಭೋಗಿಯ ವರ್ತನೆಯ ಸಿದ್ಧಾಂತ, ಈ ಸಿದ್ಧಾಂತದ ಮೇಲೆ ನಿಮಗೆ ಮುಂದಿನ ವಾರ್ಷಿಕ ಪರೀಕ್ಷೆಯಲ್ಲಿ ಬರುವಂತ ಒಂದು ಅಂಕ ಬಹು ಆಯ್ಕೆ ಪ್ರಶ್ನೆಗಳು, ಬಿಟ್ಟ ಸ್ಥಳ ಪ್ರಶ್ನೆಗಳು, ಒಂದು ಅಂಕದ ಪ್ರಶ್ನೆ, ಎರಡು ಅಂಕದ ಪ್ರಶ್ನೆ ಮತ್ತು ಹೊಂದಿಸಿ ಬರೆ. ಇಲ್ಲಿ ಇಷ್ಟು ಅಧ್ಯಾಯಗಳ ಮೇಲೆ ನಿಮಗೆ ಕೆಲವೊಂದು ಕ್ವಶನ್ಗಳನ್ನ ಮುಂದಿನ ವರ್ಷದ ಎಕ್ಸಾಮ್ ಅನ್ನು ದೃಷ್ಟಿಯಲ್ಲಿಟ್ಕೊಂಡು ಕೆಲವೊಂದು ಪ್ರಶ್ನೆಗಳನ್ನ ಚರ್ಚೆ ಮಾಡೋಣ. ಇವು ಪಕ್ಕಾ ನಿಮ್ಮ ನೆಕ್ಸ್ಟ್ ಎಕ್ಸಾಮ್ ಒಳಗ ಬರುವಂತ ಪ್ರಶ್ನೆಗಳನ್ನ ಆಯ್ದುಕೊಳ್ಳಲಾಗಿದೆ. ಅದಕ್ಕೆ ಕೊನೆ ತನಕ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಕೊನೆಗೆ ಇಷ್ಟವಾದ್ರೆ ಲೈಕ್ ಮಾಡ್ರಿ, ಆಮೇಲೆ ಕೊನೆಗೆ ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ. ಓಕೆನಾ? ಪ್ರಶ್ನೆ ಸಂಖ್ಯೆ 1, ಬಿಟ್ಟ ಸ್ಥಳ ಅಥವಾ ಬಹು ಆಯ್ಕೆ ಪ್ರಶ್ನೆಗಳು. ಸರಿಯಾದ ಉತ್ತರವನ್ನ ಆರಿಸಿ ಅಂತೇಳಿ ನಿಮ್ಮ ಎಕ್ಸಾಮ್ ಒಳಗಡೆ ಒಂದ್ ಅಂಕದ ಇಂಥವು 6 ಪ್ರಶ್ನೆ ಇರ್ತಾವು ಅಥವಾ 5 ಪ್ರಶ್ನೆ ಇರ್ತಾವು. ಅದಕ್ಕೆ ನೀವೇನ್ ಮಾಡ್ಬೋದು, ಈ ಪ್ರಶ್ನೆಗಳನ್ನ ಸುಲಭವಾಗಿ ಪಡ್ಕೋಬಹುದು. 1, ತುಷ್ಟಿಗುಣವು ಟಿಮ್ ಟಿಮ್ ಆಗಿದೆ ಎಂಬುದು ಒಂದನೇ ಪ್ರಶ್ನೆ ಆಗಿದೆ. ಎ ವಸ್ತುನಿಷ್ಠವಾಗಿದೆ, ಬಿ ವ್ಯಕ್ತಿನಿಷ್ಠವಾಗಿದೆ, ಸಿ ಎ ಮತ್ತು ಬಿ ಎರಡೂ ಆಗಿದೆ, ಡಿ ಮೇಲಿನ ಯಾವುದೂ ಅಲ್ಲ ಎಂಬ 4 ಆಯ್ಕೆಗಳದಾವು. ಈ 4 ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಯಾವುದಂತಂದ್ರ ಇದ್ ನೋಡ್ರಿ, ತುಷ್ಟಿಗುಣವು ವ್ಯಕ್ತಿನಿಷ್ಠವಾದಂತ ಒಂದು ಅಂಶವಾಗಿದೆ. ಅಂದ್ರ ತುಷ್ಟಿಗುಣವು ಆ ವ್ಯಕ್ತಿಗಳಿಗೆ ಸಂಬಂಧಿಸಿದಂತ ಒಂದು ಅಂಶವಾಗಿದೆ. ಹೀಗಾಗಿ ಅದು ವ್ಯಕ್ತಿನಿಷ್ಠವಾದಂತ ಅಂಶವಾಗಿದೆ. ಇದು ಒಂದು. ಸೆಕೆಂಡ್ ಒನ್ ಇಲ್ಲಿ ನೋಡ್ರಿ, ಸಾಮಾನ್ಯವಾಗಿ ಒಂದು ಔದಾಸೀನ ವಕ್ರರೇಖೆಯ ಆಕಾರವು ಹೇಗಿರುತ್ತದೆ ಎಂಬ ಪ್ರಶ್ನೆ ಕೇಳಲಾಗಿದೆ. ಎ ಮೂಲಕ್ಕೆ ಭಿನ್ನ ಮಧ್ಯವಾಗಿರುತ್ತದೆ, ಬಿ ಮೂಲಕ್ಕೆ ನಿಮ್ನ ಮಧ್ಯವಾಗಿರುತ್ತದೆ, ಸಿ ಸಮಾನಾಂತರವಾಗಿರುತ್ತದೆ, ಡಿ ಯಾವುದು ಲಂಬವಾಗಿರುತ್ತದೆ ಎಂಬ 4 ಆಯ್ಕೆ ಅದಾವು. ಇಲ್ಲಿ ನೋಡ್ರಿ, ಔದಾಸೀನ ವಕ್ರರೇಖೆಯು ಯಾವಾಗಲೂ ಮೂಲಕ್ಕೆ ಭಿನ್ನವಾಗಿರುತ್ತದೆ. ಇದು IC ಔದಾಸೀನ ವಕ್ರರೇಖೆ. ಓಕೆನಾ? ಹೀಗಾಗಿ ಕೊಟ್ಟಂತ ಆಯ್ಕೆಗಳಲ್ಲಿ ಉತ್ತರ ಯಾವುದು? ಎ ಸರಿಯಾದ ಉತ್ತರ. ನೋಡ್ರಿ ಇಲ್ಲಿ, ಔದಾಸೀನ ವಕ್ರರೇಖೆಯು ಯಾವಾಗಲೂ ಮೂಲಕ್ಕೆ ಭಿನ್ನ ಮಧ್ಯವಾಗಿರುತ್ತದೆ. ನಿಮ್ನ ಮಧ್ಯ ಅಂತಂದ್ರೆ ಹೀಗೆ ಬರ್ತದೆ. ಯಾವುದು ನೋಡ್ರಿ ಇಲ್ಲಿ, ನಿಮ್ನ ಮಧ್ಯ ಅಂತಂದ್ರ ಈ ತರ ಇರ್ತದ. ಇದು ಔದಾಸೀನ ವಕ್ರರೇಖೆ ಅಲ್ಲ. ಔದಾಸೀನ ವಕ್ರರೇಖೆಯು ಯಾವಾಗಲೂ ಮೂಲಕ್ಕೆ ಭಿನ್ನ ಮಧ್ಯವಾಗಿರುತ್ತದೆ. ಈ ತರ ಇಲ್ಲಿ ನೋಡ್ರಿ, ಇದು ಔದಾಸೀನ ವಕ್ರರೇಖೆ. ಹಿಂಗಾಗಿ ಕೊಟ್ಟಂತ ಆಯ್ಕೆಯಲ್ಲಿ ಯಾವುದು ಸರಿ? ಎ ಸರಿಯಾದ ಉತ್ತರ ಆಗಿದೆ. ನೆಕ್ಸ್ಟ್ ಒನ್, ಅನುಭೋಗಿಯ ಆದಾಯಕ್ಕೆ ಲಭ್ಯವಿರುವ ಸಂಯೋಜನೆಗಳು ಇವುಗಳನ್ನ ಅವಲಂಬಿಸಿದೆ ಎಂಬ ಪ್ರಶ್ನೆ ಇದೆ. ಇಲ್ಲಿ ನೋಡ್ರಿ, ಅನುಭೋಗಿಯ ಆದಾಯ ಯಾವುದಕ್ಕೆ ಸಂಬಂಧಿಸಿದೆ ಅಂತ ಕೇಳೋಣ. ಬಣ್ಣ ಮತ್ತು ಆಕಾರ ತಪ್ಪಾಗಿದೆ. ಆದಾಯ ಮತ್ತು ಗುಣಮಟ್ಟ ತಪ್ಪಾಗಿದೆ. ಮೇಲಿನ ಯಾವುದು ಅಲ್ಲ, ಇದು ಕೂಡ ತಪ್ಪಾಗಿದೆ. ಕೊಟ್ಟಂತ ಆಯ್ಕೆಯಲ್ಲಿ ಯಾವುದು ಸರಿ? ಬೆಲೆ ಮತ್ತು ಆದಾಯ. ಓಕೆನಾ? ಇದು ಆದಾಯಕ್ಕೆ ಲಭ್ಯವಿರುವಂತ ಸಂಯೋಜನೆಗಳನ್ನ ವ್ಯಕ್ತಪಡಿಸುತ್ತದೆ. ನೆಕ್ಸ್ಟ್ ನೋಡ್ರಿ, ಆದಾಯ ಹೆಚ್ಚಳವಾದಂತೆ ಈ ಸಾಲುಗಳಿಗೆ ಬೇಡಿಕೆ ಪ್ರಮಾಣ ಹೆಚ್ಚಾಗುತ್ತದೆ ಎಂಬ ಪ್ರಶ್ನೆ ಇದೆ. ಆದಾಯ ಹೆಚ್ಚಿಗೆ ಆತಂತಂದ್ರ ಕಾಮನ್ ಆಗಿ ಇಲ್ಲಿ ನೋಡ್ರಿ, ಇಲ್ಲೇ ಸಿಂಪಲ್ ಐತಿ. ಆದಾಯ 10 ಇತ್ತು, ಈಗ 20 ಆಯ್ತು, ಆಮೇಲೆ 30, 40. ಈ ತೆರನಾಗಿ ಆದಾಯದ ಪ್ರಮಾಣ ಹೆಚ್ಚಳವಾತಂತಂದ್ರ ಮುಂದೆ ಏನಾಗ್ತದ, ಯಾವ ವಸ್ತುಗಳಿಗೆ ಬೇಡಿಕೆ ಪ್ರಮಾಣ ಹೆಚ್ಚಳ ಅಂತ ಕೇಳ್ತಿ. ಇಲ್ಲಿ ಕೆಳದರ್ಜೆ ಅಲ್ಲ, ಗಿಪ್ಪನ್ ವಸ್ತುಗಳಲ್ಲ, ಆಮೇಲೆ ಇಲ್ಲಿ ಐತಿ ನೋಡ್ರಿ, ಸಾಮಾನ್ಯ ಸರಕುಗಳ ಬೇಡಿಕೆ ಏನಾಗತಿ ಹೆಚ್ಚಳವಾಗ್ತದ. ನೋಡ್ರಿ ಇಲ್ಲಿ ಬೇಡಿಕೆ ಪ್ರಮಾಣ 1 ಇತ್ತು, ಇಲ್ಲಿ ಬೇಡಿಕೆ ಪ್ರಮಾಣ 4 ಆಗ್ತದ. ಓಕೆನಾ? ಹಿಂಗಾಗಿ ಆದಾಯ ಹೆಚ್ಚಳವಾದಂತೆ ಎಂತ ವಸ್ತುಗಳಿಗೆ ಬೇಡಿಕೆ ಪ್ರಮಾಣ ಹೆಚ್ಚಳವಾಗುತ್ತದ? ಸಾಮಾನ್ಯ ವಸ್ತುಗಳಿಗೆ ಬೇಡಿಕೆ ಪ್ರಮಾಣ ಹೆಚ್ಚಳ ಆಗ್ತದ. ಕ್ಲಿಯರ್ ಅಂತ ತಿಳ್ಕೊತಾನೆ. 5, ಲಂಬಾಂತರ ಬೇಡಿಕೆಯ ರೇಖೆಯು ಒಂದಿರುವುದು ಎಂಬ ಪ್ರಶ್ನೆ ಇದೆ. ಲಂಬಾಂತರ ಬೇಡಿಕೆ ರೇಖೆ ಅಂತಂದ್ರ ಇಲ್ಲಿ ನೋಡ್ರಿ, ಇದು ಲಂಬಾಂತರ ಬೇಡಿಕೆ ರೇಖೆ DD. ಓಕೆನಾ? ಇಲ್ಲಿ ಬೆಲೆ ಎಷ್ಟೇ ಬದಲಾವಣೆ ಆದ್ರೂ ಕೂಡ ಬೇಡಿಕೆಯಲ್ಲಿ ಯಾವುದೇ ಬದಲಾವಣೆ ಆಗುವುದಿಲ್ಲ. ಓಕೆನಾ? ಇದಕ್ ನಾವ್ ಏನ್ ಕರಿತೇವೆ ಅಂತಂದ್ರ ಪರಿಪೂರ್ಣ ಅಸ್ಥಿತಿಸ್ಥಾಪಕತ್ವ ಅಂತ ಕರಿತೇವೆ. ಓಕೆನಾ? ಬೈ ಚಾನ್ಸ್ ಆಗಿ ಹಿಂಗಿತ್ತಂತಂದ್ರ ಇಲ್ಲಿ ನೋಡ್ರಿ, ಇಲ್ಲಿ ಸೂಕ್ಷ್ಮ ಗಮನಿಸ್ಬೇಕು. ಹಿಂಗಿದ್ದು ಹಿಂಗಿದ್ದು ಹಿಂಗಿತ್ತಂತಂದ್ರೆ ಇದು ಲಂಬಾಂತರ. ಓಕೆನಾ? ಹಿಂಗಿದ್ದಾಗ ಯಾವುದೇ ಕಾರಣಕ್ಕೂ ಬೇಡಿಕೆ ಪ್ರಮಾಣ ಬದಲಾವಣೆ ಆಗೋದಿಲ್ಲ, ಅದು ಸ್ಥಿರವಾಗಿರ್ತದೆ. ಇದಕ್ಕೆ ಉತ್ತರ ಯಾವುದು? ಪರಿಪೂರ್ಣ ಅಸ್ಥಿಸ್ಥಾಪಕತ್ವ. ಓಕೆನಾ? ಆಮೇಲೆ ಇನ್ನೊಂದು ನೋಡ್ರಿ, ಇಲ್ಲಿ ಇನ್ನೊಂದು ಬೈ ಚಾನ್ಸ್ ಆಗಿ ಬೇಡಿಕೆ ರೇಖೆ OX ಅಕ್ಷಕ್ಕೆ ಸಮಾನಾಂತರವಾಗಿತ್ತಂದ್ರ, ಈ ತರ ಇತ್ತಂತಂದ್ರ, ಸಮಾನಾಂತರವಾಗಿತ್ತಂತಂದ್ರ ಅದಕ್ಕೆ ನಾವೇನ್ ಕರಿತೀವಿ? ಪರಿಪೂರ್ಣ ಸ್ಥಿತಿಸ್ಥಾಪಕ ಅಂತ ಕರಿತೀವಿ. ಈಗ ಹಿಂಗಿರೋ ಬದಲು ನಮ್ಗೆ ಹೆಂಗೈತಿ, ಈ ತರ ಕೊಟ್ಟಾನ. ಲಂಬಾಂತರ ಇದ್ದಾಗ ಈ ಕೊಟ್ಟಂತ ಆಯ್ಕೆಗಳಲ್ಲಿ ಲಂಬಾಂತರವಾಗಿತ್ತಂತಂದ್ರ ನಮ್ಗೆ ಬೇಡಿಕೆ ರೇಖೆ ಬೇಡಿಕೆ ರೇಖೆ. ಇಲ್ಲಿ ನೋಡ್ರಿ, ಏನಿರ್ತದ? ಪರಿಪೂರ್ಣ ಅಸ್ಥಿಸ್ಥಾಪಕತ್ವ ಗುಣವನ್ನ ಹೊಂದಿರುತ್ತದೆ. ಈಜಿ ಅದ, ಕ್ಲಿಯರ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒನ್ ನೋಡ್ರಿ, ಸ್ಥಾನದರ್ಶಕ ತುಷ್ಟಿಗುಣ ವಿಶ್ಲೇಷಣೆಯು ತುಷ್ಟಿಗುಣವನ್ನ ಈ ರೀತಿ ಸೂಚಿಸುತ್ತದೆ. ಓಕೆನಾ? ಇಲ್ಲಿ ನೋಡ್ರಿ, ತುಷ್ಟಿಗುಣವನ್ನ ತಿಳಿಸಕ ಎರಡು ವಿಧಾನ ಬರ್ತಾವ. ಒಂದು ಸಂಖ್ಯಾತ್ಮಕ, ಯಾವುದು? ಸಂಖ್ಯಾತ್ಮಕ. ಇನ್ನೊಂದು ಯಾವುದು? ಸ್ಥಾನ. ಓಕೆನಾ? ಎರಡು ಮೆಥಡ್ ಬರ್ತಾವ. ಇಲ್ಲಿ ಸಂಖ್ಯಾ ಪದ್ಧತಿಯಲ್ಲಿ ತುಷ್ಟಿಗುಣವನ್ನ 1, 2, 3 ಅಂಕಿಗಳ ಮೂಲಕ ವ್ಯಕ್ತಪಡಿಸ್ತೇವೆ. ಆದ್ರೆ ಇಲ್ಲಿ ಸ್ಥಾನದರ್ಶಕ ತುಷ್ಟಿಗುಣವನ್ನ ಸ್ಥಾನಗಳಲ್ಲಿ ವ್ಯಕ್ತಪಡಿಸ್ತೇವೆ. ಇಷ್ಟು ಸಿಕ್ತು, ಇಷ್ಟು ಪ್ರಮಾಣ, ಅಲ್ಲಿ ಅಂಕಿಗಳಿರೋದಿಲ್ಲ. ಅಂಕಿಗಳ ಬದಲಿ ಏನಾಗ್ತದೆ? ಸ್ಥಾನಗಳ ಮೂಲಕ ಸ್ಥಾನದರ್ಶಕ ತುಷ್ಟಿಗುಣವನ್ನ ವಿಶ್ಲೇಷಣೆಯನ್ನ ಮಾಡಲಾಗ್ತದೆ. ಹೀಗಾಗಿ ಕೊಟ್ಟಂತ ಆಯ್ಕೆಯಲ್ಲಿ ಯಾವುದು ಸರಿ? ಸಿ ಸರಿಯಾದ ಉತ್ತರ ಆಗಿದೆ. ನೆಕ್ಸ್ಟ್ ನೋಡ್ರಿ, ಖಾಲಿ ಬಿಟ್ಟ ಸ್ಥಳವನ್ನ ಭರ್ತಿ ಮಾಡಿ. ಪ್ರತಿಯೊಂದು ಪ್ರಶ್ನೆಯು ಒಂದು ಅಂಕವನ್ನ ಹೊಂದಿರುತ್ತದೆ. ಇದು ಭಾಗ 2 ಐತೆ. ಇಲ್ಲಿ ನೋಡ್ರಿ, ಬಯಕೆಗಳನ್ನ ತೃಪ್ತಿಪಡಿಸುವ ಸರಕಿನ ಸಾಮರ್ಥ್ಯ. ಫಸ್ಟ್ ಒನ್ ನೋಡ್ರಿ, ಬಯಕೆಗಳನ್ನ ತೃಪ್ತಿಪಡಿಸುವ ಸರಕಿನ ಸಾಮರ್ಥ್ಯ ಏನ್ ಕೇಳೋಣ. ಬಯಕೆಗಳನ್ನ ತೃಪ್ತಿಪಡಿಸುವಂತ ಸರಕಿನ ಸಾಮರ್ಥ್ಯಕ್ಕೆ ನಾವೇನ್ ಕರಿತೀವಿ? ತುಷ್ಟಿಗುಣ ಅಂತ ಕರಿತೀವಿ. ಏನು? ತುಷ್ಟಿಗುಣ. ಹೀಗಾಗಿ ಒಂದನೇ ಉತ್ತರ ಏನು? ತುಷ್ಟಿಗುಣ. ಬಯಕೆಗಳನ್ನ ತೃಪ್ತಿಪಡಿಸುವ ಸರಕಿನ ಸಾಮರ್ಥ್ಯಕ್ಕೆ ಅಂತ ಕರಿತೀವಿ? ತುಷ್ಟಿಗುಣ ಅಂತ ಕರಿತೀವಿ. ಒಂದಾಯ್ತು. ಇನ್ನೊಂದು ನೋಡ್ರಿ, ಎರಡು ಔದಾಸೀನ ವಕ್ರರೇಖೆಗಳು ಎಂದಿಗೂ ಪರಸ್ಪರ ಛೇದಿಸುವುದಿಲ್ಲ. ಇದಕ್ಕೆ ಉತ್ತರ ಏನು? ಛೇದಿಸುವುದಿಲ್ಲ. ಓಕೆ, ನೋಡ್ರಿ, ಒಂದೇದು ತುಷ್ಟಿಗುಣ ಆತಂತಂದ್ರ, ಇನ್ನೊಂದು ಎರಡು ಔದಾಸೀನ ವಕ್ರರೇಖೆಗಳು ಎಂದಿಗೂ ಪರಸ್ಪರ ಛೇದಿಸುವುದಿಲ್ಲ. ಅದ್ ನಿಮಗ್ ಗೊತ್ತಾಗ್ಲಿಕ್ಕಂತಂದ್ರ ಒಂದ್ ಡೈಗ್ರಾಮ್ ಮೂಲಕ ಅದನ್ನ ಕ್ಲಿಯರ್ ಮಾಡ್ತಾನೆ ನೋಡ್ರಿ. ಇಲ್ಲಿ ನೋಡ್ರಿ, ಔದಾಸೀನ ರೇಖೆ ಹಿಂಗು, ಆಮೇಲೆ ಇದು ಔದಾಸೀನ ರೇಖೆ. ಯಾವುದೇ ಕಾರಣಕ್ಕೂ ಔದಾಸೀನ ರೇಖೆ ಈ ತರನಾಗಿ ಯಾವುದೇ ಕಾರಣಕ್ಕೂ ಛೇದಿಸುವುದಿಲ್ಲ. ಅವು ಹಿಂಗಿರೋ ಬದ್ಲಿ ಹೆಂಗಿರ್ತಾವ ಅಂತಂದ್ರ ಔದಾಸೀನ ರೇಖೆಗಳು ಹಿಂಗಿರ್ತಾವ. ಇಲ್ಲಿ ನೋಡ್ರಿ, ಈ ತರ ಹಿಂಗೊಂದು, ಇದು ಈ ತರ ಇರ್ತಾವ. ಆದ್ರೆ ಯಾವುದೇ ಕಾರಣಕ್ಕೂ ಒಂದೊಂದೊಂದು ಔದಾಸೀನ ರೇಖೆಯು ಛೇದಿಸುವುದಿಲ್ಲ. ಇದು ಔದಾಸೀನ ವಕ್ರರೇಖೆ ಒಂದು ಪ್ರಮುಖವಾದಂತ ಲಕ್ಷಣವಾಗಿದೆ. ಓಕೆನಾ? ಇಲ್ಲಿ ನೋಡ್ರಿ, ಒಂದನೇದು ಯಾವುದು? ಒಂದನೇದ್ದು ತುಷ್ಟಿಗುಣ, ಎರಡನೇದ್ದು ಪರಸ್ಪರ ಛೇದಿಸುವುದಿಲ್ಲ. ಕ್ಲಿಯರ್ ಆತಂತ ತಿಳ್ಕೊತಾರೆ. ನೆಕ್ಸ್ಟ್ ನೋಡ್ರಿ, ಆದಾಯ ಹೆಚ್ಚಾದಂತೆ ಸಾಮಾನ್ಯ ಸರಕುಗಳಿಗೆ ಬೇಡಿಕೆ ರೇಖೆಯು ಟಿಮ್ ಟಿಮ್ ಭಾಗಕ್ಕೆ ಪಲ್ಲಟಗೊಳ್ಳುತ್ತದೆ ಎಂಬ ಪ್ರಶ್ನೆ ಐತಿ. ಇಲ್ಲಿ ನೋಡ್ರಿ, ಆದಾಯ ಹೆಚ್ಚಾದಂತೆ ಸಾಮಾನ್ಯ ಸರಕುಗಳ ಬೇಡಿಕೆ ರೇಖೆಯು ಟಿಮ್ ಟಿಮ್ ಭಾಗಕ್ಕೆ ಪಲ್ಲಟಗೊಳ್ಳುತ್ತದೆ. ಇದು ಬಲಭಾಗಕ್ಕೆ ಪಲ್ಲಟಗೊಳ್ಳುತ್ತದೆ. ಯಾವ ಭಾಗ? ಬಲಭಾಗಕ್ಕೆ ಪಲ್ಲಟಗೊಳ್ಳುತ್ತದೆ. ಯಾಕಂತಂದ್ರ ಈ ತರ ಐತಂತಂದ್ರ ಇದು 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 ಡಿ ಡಿ ಆತಂತಂದ್ರ ಈಗ ಆದಾಯ ಹೆಚ್ಚಳವಾದಂತೆ ಬೇಡಿಕೆ ರೇಖೆ ಬಲಭಾಗಕ್ಕೆ ಏನಾಗ್ತದೆ? ಪಲ್ಲಟನಗೊಳ್ಳುತ್ತದೆ. ಹಿಂಗಾಗಿ ಆದಾಯ ಹೆಚ್ಚಾದಂತೆ ಸಾಮಾನ್ಯ ಸರಕುಗಳ ಬೇಡಿಕೆ ರೇಖೆಯು ಬಲಭಾಗಕ್ಕೆ ಶಿಫ್ಟ್ ಆಗ್ತದೆ. ಓಕೆನಾ? ಇದು ಒಂದು. ಇನ್ನು ಆಯ್ತು ನೋಡ್ರಿ ಇಲ್ಲಿ 4, ಸರಕೊಂದರ ಬೇಡಿಕೆಯು ಅದರ ಬೆಲೆಯೊಂದಿಗೆ ವಿರುದ್ಧ ಟಿಮ್ ಟಿಮ್ ದಿಕ್ಕಿನಲ್ಲಿ ಚಲಿಸುತ್ತದೆ ಎಂಬ ಪ್ರಶ್ನೆ ಐತಿ. ಇಲ್ಲಿ ಉತ್ತರ ಅಂತಂದ್ರೆ ವಿರುದ್ಧ ದಿಕ್ಕಿನಲ್ಲಿ ಚಲಿಸುತ್ತದೆ. ಯಾವ ದಿಕ್ಕೊಳಗ? ವಿರುದ್ಧ ದಿಕ್ಕಿನಲ್ಲಿ ಚಲಿಸುತ್ತದೆ. ಇದು ನಿಮ್ಗೆ ಗೊತ್ತಾಗ್ಲಿಕ್ಕಂತಂದ್ರ ಬೆಲೆ ಏನಾದ್ರು 10ರಿಂದ 50 ರೂಪಾಯಿ ಬೆಲೆ ಹೆಚ್ಚಿಗೆ ಆತಂತಂದ್ರ ಬೇಡಿಕೆ ಪ್ರಮಾಣ ಇಲ್ಲಿ 4 ಇತ್ತು, ಹೆಚ್ಚಳವಾಗುವುದರ ಬದಲಿ ಕಡಿಮೆ ಆಗ್ತದೆ. ನೋಡ್ರಿ, ಇಲ್ಲಿ 10 ರೂಪಾಯಿ ಬೆಲೆ ಇದ್ದಾಗ ಬೇಡಿಕೆ ಪ್ರಮಾಣ 4 ಇತ್ತು. ಈಗ ಬೆಲೆ ಪ್ರಮಾಣ 50 ಆದಾಗ, ಬೆಲೆ 50 ಆದಾಗ ಬೇಡಿಕೆ ಪ್ರಮಾಣ ಹೆಚ್ಚಳವಾಗುವುದರ ಬದಲಿ ಕಡಿಮೆ ಆಗ್ತು. ಇದಕ್ಕೆ ನಾವು ಯಾವ ಸಂಬಂಧ ಅಂತೇವಿ? ವಿರುದ್ಧ ಸಂಬಂಧ ಅಥವಾ ವಿರುದ್ಧ ದಿಕ್ಕಿನಲ್ಲಿ ಚಲಿಸುತ್ತದೆ. ಓಕೆನಾ? ಕ್ಲಿಯರ್ ಆತಂತ ತಿಳ್ಕೊತೇನೆ. ನೆಕ್ಸ್ಟ್ ನೋಡ್ರಿ, ಎರಡು ವೈಯಕ್ತಿಕ ಬೇಡಿಕೆ ರೇಖೆಗಳು ಒಗ್ಗೂಡಿಸುವ ವಿಧಾನವನ್ನ ಟಿಮ್ ಟಿಮ್ ಎಂದು ಕರೆಯುತ್ತೇವೆ. ಓಕೆನಾ? ಎರಡು ವೈಯಕ್ತಿಕ ಬೇಡಿಕೆ ರೇಖೆಗಳು ಒಗ್ಗೂಡಿಸುವ ವಿಧಾನವನ್ನ ಟಿಮ್ ಟಿಮ್ ಎಂದು ಕರೆಯುತ್ತೇವೆ. ಅದಕ್ಕೆ ಏನು? ಅಡ್ಡ ಸಾಲು ಸಂಕಲನ. ಯಾವುದು? ಅಡ್ಡ ಸಾಲು ಸಂಕಲನ. ಲಾಸ್ಟ್ ಒಂದು ನೋಡ್ರಿ, XY is equal to C ಸಮೀಕರಣವು ನಮಗೆ ಟಿಮ್ ಟಿಮ್ ಪರವಲಯವನ್ನ ನೀಡುತ್ತದೆ ಅಂತ ಕೇಳಿದ್ರ ಇದಕ್ಕೆ ಉತ್ತರ ಏನು ಅಂತಂದ್ರ ಆಯತ್ಕಾರದ ವಲಯವನ್ನ ನಮಗೆ ನೀಡಿಸಿ ಕೊಡ್ತದ. ಇಷ್ಟು ಬಿಟ್ಟ ಸ್ಥಳ ಪ್ರಶ್ನೆಗಳು. ನೆಕ್ಸ್ಟ್ ನೋಡ್ರಿ, ಹೊಂದಿಸಿ ಬರೆ ಪ್ರಶ್ನೆ ಅದಾವು. ಯಾವ? ಹೊಂದಿಸಿ ಬರೆ. ಒಂದ್ ಕಡೆ ಎ ಕೊಡ್ತಾನೆ, ಇನ್ನೊಂದ್ ಕಡೆ ಬಿ ಕೊಡ್ತಾನೆ. ಅವ್ನ ಏನ್ ಮಾಡ್ಬೇಕು ನಾವು? ಮ್ಯಾಚ್ ಆಫ್ the following ಮಾಡ್ಬೇಕು. ಒಂದ್ ನೋಡ್ರಿ, ಬೇಡಿಕೆ ರೇಖೆ. ಓಕೆನಾ? ಇದಕ್ಕೆ ಸರಿಯಾದ ಉತ್ತರ ಯಾವುದು? ಬಿ. ಓಕೆನಾ? ಬೇಡಿಕೆ ರೇಖೆಯು ಕೆಳಮುಖವಾಗಿ ಇಳಿಜಾರನ್ನ ಹೊಂದಿರುತ್ತದೆ. ಹೆಂಗಂತಂದ್ರ ಇಲ್ಲಿ ಐತ್ ನೋಡ್ರಿ, ಇಲ್ಲಿ ಇದು ಡಿಮಾಂಡ್ ಕರ್ವ್ ಇದು. ಓಕೆನಾ? ಕೆಳಮುಖ. ಓಕೆನಾ? ಕೆಳಮುಖ ಇಳಿಜಾರನ್ನ ಹೊಂದಿದೆ. ಹೀಗಾಗಿ ಒಂದನೇದಕ್ಕೆ ಯಾವುದು? ಬಿ ಸರಿಯಾದ ಉತ್ತರ. ಎರಡನೇದ್ ನೋಡ್ರಿ, ಸರಳ ಬೇಡಿಕೆ ರೇಖೆ. ಯಾವುದು? ಸರಳ ಬೇಡಿಕೆ ರೇಖೆ. ಇದಕ್ಕೆ ಸರಿಯಾದ ಉತ್ತರ ಯಾವ ಅಂತಂದ್ರ ಇಲ್ಲಿ ಕೊಟ್ಟಂತ ಆಯ್ಕೆಯಲ್ಲಿ ಇಲ್ಲಿ ಐತ್ ನೋಡ್ರಿ, ಇಲ್ಲಿ ಎ ಸರಿಯಾದ ಉತ್ತರ. ಇದು ಸರಳ ಬೇಡಿಕೆ ರೇಖೆಯ ಒಂದು ಫಾರ್ಮುಲಾ ಆಗಿದೆ. ಓಕೆನಾ? ನೆಕ್ಸ್ಟ್ ನೋಡ್ರಿ, ಸರಿಸಮಾನ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಅಂತ ಐತಿ. ಸರಿಸಮಾನ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಐತಿ. ಅದಕ್ಕೆ ಸರಿಯಾದ ಉತ್ತರ ಯಾವ ಅಂತಂದ್ರ ಇಲ್ಲಿ ಐತಿ ನೋಡ್ರಿ, ಇಲ್ಲಿ ಇ. ಇದು ಸರಿಸಮಾನ ಬೇಡಿಕೆ ಸ್ಥಿತಿಸ್ಥಾಪಕತ್ವದ ಫಾರ್ಮುಲಾ. ಓಕೆನಾ? ನೆಕ್ಸ್ಟ್ ನೋಡ್ರಿ, ಪೂರಕ ಸರಕುಗಳು. ಓಕೆನಾ? ಅದಕ್ಕೆ ಯಾವ ಅಂತಂದ್ರ, ಅಂತ ಗೂಡ್ಸ್ ಯಾವ ಅಂತಂದ್ರ ಇಲ್ಲಿ ಐತಿ ನೋಡ್ರಿ, ಪೆನ್ನು ಮತ್ತು ಶಾಯಿ. ಇವೆರಡು ಏನಿವು? ಪೂರಕ ಸರಕು, ಒಂದಕ್ಕೊಂದು ಸಂಬಂಧವನ್ನು ಹೊಂದಿರುವಂತಹ ಸರಕು. ಇನ್ನೊಂದು ಯಾವ್ದು ಇತ್ತು? ಔದಾಸೀನ್ಯ ನಕ್ಷೆ. ಈ ಔದಾಸೀನ ನಕ್ಷೆ ಗೊತ್ತ ಯಾವ ಅಂತಂದ್ರ ಇಲ್ಲಿ ಐತಿ ನೋಡ್ರಿ, ಔದಾಸೀನ ವಕ್ರರೇಖೆಗಳ ಕುಟುಂಬಕ್ಕೆ ನಾವೇನ್ ಕರಿತೀವಿ? ಔದಾಸೀನ ನಕ್ಷೆ ಅಂತ ಕರಿತೀವಿ. ಬಾಳ ಈಜಿ ಅದ. ಒಂದನೇದಕ್ಕ ಇದು, ಎರಡನೇದಕ್ಕ ಎ, ಮೂರನೇದಕ್ಕ ಇಲ್ಲಿ ಐತಿ ನೋಡಿ ಕೆಳಗಡೆ ಇದು, ಇದಕ್ಕ ಇದು. ಓಕೆನಾ? ಐದನೇದಕ್ಕ ಡಿ ಸರಿಯಾದ ಉತ್ತರ ಆಗಿದೆ. ಓಕೆನಾ? ಈ ಕೆಳಗಡೆ ಬೇಕಾದ್ರೆ ನೀವು ನೀಟ್ನೆಸ್ ಆಗಿ ಕುಂತ್ಕೊಂಡು ಏನ್ ಮಾಡ್ಕೊಳ್ಳಿ, ನೋಟ್ ಮಾಡ್ಕೊಳ್ಳಿ. ಆಮೇಲೆ ಒಂದು ಅಂಕದ ಪ್ರಶ್ನೆ, ಇವು ಕೂಡ ಈಜಿ ಅದಾವು. ಬಜೆಟ್ ರೇಖೆ ಎಂದರೇನು? ಅನುಭೋಗಿಯ ಆದಾಯಕ್ಕೆ ಸಮನಾದ ಎರಡು ಸರಕುಗಳ ವಿವಿಧ ಸಂಯೋಜನೆಗಳ ಬಿಂದುಗಳನ್ನ ಸೇರಿಸಿದಾಗ ಲಭ್ಯವಾಗುವಂತಹ ರೇಖೆಗೆ ನಾವೇನ್ ಕರಿತೀವಿ? ಬಜೆಟ್ ರೇಖೆ ಅಂತ ಕರಿತೀವಿ. ಇನ್ನೊಂದು ನೋಡ್ರಿ, ತುಷ್ಟಿಗುಣ ಎಂದರೇನು? ಮಾನವನ ಬಯಕೆಗಳನ್ನ ತೃಪ್ತಿಪಡಿಸುವಂತ ಸರಕಿನ ಅಥವಾ ಸೇವೆಯಲ್ಲಿರುವ ಸಾಮರ್ಥ್ಯವೇ ತುಷ್ಟಿಗುಣ. ಫಾರ್ ಎಕ್ಸಾಂಪಲ್, ಒಂದು ಮಾವಿನ ತಗೋರಿ. ಆ ಮಾವಿನ ಹಣ್ಣೊಳಗೆ ಏನು ತುಷ್ಟಿಗುಣ ಇರುತ್ತಲ್ಲ, ಆ ಒಂದು ಕ್ವಾಲಿಟಿ ಇರುತ್ತಲ್ಲ, ಅದಕ್ಕೆ ನಾವೇನ್ ಕರಿತೀವಿ? ತುಷ್ಟಿಗುಣ ಅಂತ ಕರಿತೀವಿ. ಓಕೆನಾ? MRS ಅನ್ನ ವಿಸ್ತರಿಸಂತ ಐತಿ, ಸೀಮಾಂತ ಬದಲಿಕೆ ದರ ಅಥವಾ ಮಾರ್ಜಿನಲ್ ರೇಟ್ ಆಫ್ ಸಬ್ಸ್ಟಿಟ್ಯೂಷನ್. ಇನ್ನೊಂದು ನೋಡ್ರಿ, ಸಂಖ್ಯಾ ಸೂಚಕ ತುಷ್ಟಿಗುಣ ವಿಶ್ಲೇಷಣೆ ಎಂದರೆ ಅಂತ ಐತಿ. ತುಷ್ಟಿಗುಣವನ್ನ 1, 2, 3, 4, 5 ಇತ್ಯಾದಿ ಸಂಖ್ಯಾಸೂಚಕ ಸಂಖ್ಯೆಗಳ ಮೂಲಕ ಅಳೆಯುವ ಅಥವಾ ಹೋಲಿಕೆ ಮಾಡುವಂತ ವಿಧಾನವನ್ನ ಸಂಖ್ಯಾಸೂಚಕ ತುಷ್ಟಿಗುಣ ಅಂತ ಕರಿತೀವಿ. ಸಿಂಪಲ್ ಆಗಿ ಅಂತಂದ್ರ ಅಂಕಿ ಸಂಖ್ಯೆಗಳ ಮೂಲಕ ತುಷ್ಟಿಗುಣವನ್ನ ಅಳೆಯುವ, ಅಳತೆ ಮಾಡುವುದಕ್ಕೆ ಸಂಖ್ಯಾಸೂಚಕ ತುಷ್ಟಿಗುಣ ಅಂತ ಕರಿತೀವಿ. ಫಿಫ್ತ್ ಒನ್, ಬೇಡಿಕೆ ಎಂದರೇನು? ಒಂದು ನಿರ್ದಿಷ್ಟ ಬೆಲೆಯಲ್ಲಿ ಒಂದು ನಿರ್ದಿಷ್ಟ ಸಮಯದಲ್ಲಿ ಅನುಭೋಗಿಗಳು ಒಬ್ಬನು ಮಾರುಕಟ್ಟೆಯಲ್ಲಿ ಕೊಳ್ಳುವ ಸರಕೊಂದರ ಪ್ರಮಾಣವನ್ನ ಬೇಡಿಕೆ ಅಂತ ಕರಿತೇವೆ. ಏನು? ಒಂದು ನಿರ್ದಿಷ್ಟ ಬೆಲೆ ಒಳಗ ಒಂದು ನಿರ್ದಿಷ್ಟ ಸಮಯದಲ್ಲಿ ಒಬ್ಬ ಅನುಭೋಗದಾರನು ತನ್ನ ಮಾರುಕಟ್ಟೆಯಲ್ಲಿ ಕೊಂಡುಕೊಳ್ಳುವಂತ ಒಂದು ಪ್ರಮಾಣ ಐತ್ ನೋಡ್ರಿ, ಅದಕ್ಕೆ ನಾವು ಬೇಡಿಕೆ ಅಂತ ಕರಿತೇವೆ. ನೆಕ್ಸ್ಟ್ ಒನ್, ಸೀಮಾಂತ ತುಷ್ಟಿಗುಣ ವಿಶ್ಲೇಷಣೆ ಎಂದರೇನು? ಒಂದು ಹೆಚ್ಚುವರಿ ಘಟಕವನ್ನು ಅನುಭವಿಸಿದಾಗ ನೋಡ್ರಿ, ಮಾವಿನ ಒಂದಿತ್ತು, ಈಗ ಒಂದರ ಬದಲಿ ಎರಡು ಸೇವನೆ ಮಾಡ್ಯಾನ. ಮೊದ್ಲೇಕ್ ಒಂದಿತ್ತು, ಈಗ ಒಂದು ಹೆಚ್ಚುವರಿ ಘಟಕ ಅಂದ್ರ ಎರಡನೇ ಮಾವಿನ ಸೇವಿಸ್ತಾನಲ್ಲ, ಅನುಭವಿಸಿದಾಗ ಅನುಭೋಗಿಗೆ ಲಭ್ಯವಾಗುವ ತುಷ್ಟಿಗುಣವೇ ಸೀಮಾಂತ ತುಷ್ಟಿಗುಣ. ಏನ? ಒಂದ್ ತಿಂದಾಗ ನನಗೆ ತುಷ್ಟಿಗುಣ ಒಂದಿತ್ತು, ಈಗ ಎರಡನೇ ಒಂದು ಮಾವಿನ ಹಣ್ಣನ್ನ ಸೇವಿಸಿದಾಗ ತುಷ್ಟಿಗುಣ ಎರಡ್ ಆಗ್ತದ. ಏನ? ಹಿಂಗ ಬದಲಾಗುವಂತ ಒಂದು ತುಷ್ಟಿಗುಣ ನಾವೇನ್ ಕರಿತೀವಿ? ಸೀಮಾಂತ ತುಷ್ಟಿಗುಣ ಅಂತ ಕರಿತೀವಿ. ಇದು ಸಿಕ್ಸ್ತ್ ಒನ್. ಸೆವೆಂತ್ ಒನ್, ಔದಾಸೀನ ವಕ್ರರೇಖೆ ಎಂದರೇನು? ಒಂದೇ ಮಟ್ಟದ ತೃಪ್ತಿಯನ್ನ ನೀಡುವ ಎರಡು ಸರಕುಗಳ ವಿವಿಧ ಸಂಯೋಜನಾ ಬಿಂದುಗಳನ್ನ ಸಂಯೋಜಿಸಿದಾಗ ಲಭ್ಯವಾಗುವ ರೇಖೆಗೆ ನಾವೇನ್ ಕರಿತೀವಿ? ಔದಾಸೀನ ವಕ್ರರೇಖೆ ಅಂತ ಕರಿತೀವಿ. ಅಂದ್ರ ಒಂದೇ ಮಟ್ಟ, ತೃಪ್ತಿ ಮಟ್ಟ ಒಂದೇ ಇರ್ತದ. ಆ ಒಂದೇ ಮಟ್ಟ ತೃಪ್ತಿ ನೀಡುವಂತ ಎರಡು ಸರಕುಗಳ ವಿವಿಧ ಸಂಯೋಜನೆ. ನಿಮ್ಗೆ ಗೊತ್ತಾಗ್ಲಿಕ್ಕಂತಂದ್ರ ಎಕ್ಸಾಂಪಲ್ ಕೊಡ್ತಾನೆ ನೋಡ್ರಿ. ಇಲ್ಲಿ ಎ ವಸ್ತು ಐತಿ, ಇಲ್ಲಿ ಬಿ ವಸ್ತು ಐತಿ, ಓಕೆನಾ? ಇದು ಸೇವನೆ ಮಾಡುವಂತ ಪ್ರಮಾಣ ಇದು 10 ಇತ್ತು, ಇದು 12 ಆತು, ಓಕೆನಾ? ಎರಡು ವಸ್ತುಗಳಾದವು. ಈಗ ನನಗ ಬಿ ವಸ್ತುವನ್ನ ಸೇವನೆ ಮಾಡ್ಬೇಕಂತ ಬಹಳ ಆಸೆ ಐತಿ. ಅವಾಗ ನಾ ಏನ್ ಮಾಡ್ತೇನೆ? ಇದನ್ನ 9 ಕಡಿಮೆ ಮಾಡ್ಕೋತೇನೆ, ಇದನ್ನ 13 ಹೆಚ್ಚಿಗೆ ಮಾಡ್ತೇನೆ, ಹೌದಾ? ನೋಡ್ರಿ, ಇಲ್ಲಿ ಎರಡು ಕೂಡಿಸಿದಾಗ 22 ಆತು. ಈಗ ಇವನ್ ಎರಡು ಕೂಡಿಸಿದಾಗ 22 ಆತು. ಹಿಂಗಾಗಿ ಒಂದೇ ಮಟ್ಟದ ತೃಪ್ತಿಯನ್ನ ನೀಡುವ ಎರಡು ಸರಕುಗಳ ವಿವಿಧ ಸಂಯೋಜನೆ ಬಿಂದು ನಾವೇನ್ ಕರಿತೀವಿ? ಔದಾಸೀನ ವಕ್ರರೇಖೆ ಅಂತ ಕರಿತೀವಿ. ಎಕ್ಸಾಂಪಲ್ ಈಜಿ ಐತಿ ನೋಡ್ರಿ. ಎ ವಸ್ತು ಮತ್ತು ಬಿ ವಸ್ತು, ಓಕೆನಾ? ಈಗ ಎ ವಸ್ತು 10 ಇತ್ತು, ಇಲ್ಲಿ ಬಿ ವಸ್ತು 20 ಇತ್ತು. ಈಗ ಒಂದೇ ಮಟ್ಟದ ತೃಪ್ತಿ. ಈಗ ಬಿ ವಸ್ತು ಜಾಸ್ತಿ ತಿನ್ಬೇಕಂತ ಆಸೆ ಆಗಿದೆ. ಆಗ ನಾ ಏನ್ ಮಾಡ್ತೇನೆ? ಇಲ್ಲಿ ಒಂದ್ ತ್ಯಾಗ ಮಾಡ್ತೇನೆ ನೋಡ್ಲಿ. ಎ ವಸ್ತುವನ್ನ 9 ಕಡಿಮೆ ಮಾಡ್ಕೋತೇನೆ, ಬಿ ವಸ್ತುವನ್ನ 13 ಜಾಸ್ತಿ ಮಾಡ್ಕೋತೇನೆ. ಇಲ್ಲಿ ಎರಡು ಕೂಡಿಸಿದಾಗ 22 ಆತು, ಇಲ್ಲಿ 22 ಆತು. ಹಿಂಗಾಗಿ ಒಂದೇ ಮಟ್ಟದ ತೃಪ್ತಿ ನೀಡುವಂತ ಒಂದು ರೇಖೆಗೆ ನಾವೇನ್ ಕರಿತೀವಿ? ಔದಾಸೀನ ವಕ್ರರೇಖೆ ಅಂತ ಕರಿತೀವಿ, ಓಕೆನಾ? ನೆಕ್ಸ್ಟ್ ಒನ್, ಈಗ ಎರಡು ಅಂಕದ ಬಂದು ನೋಡ್ರಿ. ಪ್ರತಿಯೊಂದು ವ್ಯಾಖ್ಯೆಗಳ ನಾಲ್ಕು ವ್ಯಾಖ್ಯೆಗಳ ಉತ್ತರಿಸಿ. ಒಂದು, MRS ಎಂದರೇನು? ಒಂದು ವಸ್ತುವನ್ನು ಮತ್ತೊಂದು ವಸ್ತುವಿನೊಂದಿಗೆ ಬದಲಿಸುವ ದರವನ್ನ ಸೀಮಾಂತ ಬದಲಿಕೆ ದರ ಅಂತ ಕರಿತೀವಿ. ನೋಡ್ರಿ, ಒಂದು ವಸ್ತುವನ್ನ ಇನ್ನೊಂದು ವಸ್ತುವಿಗೆ ನಾವು ಬದಲಾವಣೆ ಮಾಡೋದು. ಆ ಬದಲಾವಣೆ ಮಾಡೋದು ನಾವೇನ್ ಕರಿತೀವಿ? ಸೀಮಾಂತ ಬದಲಿಕೆ ದರ ಅಂತ ಕರಿತೀವಿ. ನೋಡ್ರಿ, ಸೀಮಾಂತ ಬದಲಿಕೆ ದರವು ಯಾವಾಗಲೂ ಇಳಿಮುಖವಾಗುತ್ತಾ ಹೋಗುತ್ತದೆ. ಏನು? ಇಳಿಮುಖವಾಗುತ್ತಾ ಹೋಗುತ್ತದೆ. ಇಳಿಮುಖ ಅಂದ್ರೆ ನಿಮ್ಗೆ ಗೊತ್ತಾಗ್ಲಿಕ್ಕಂತಂದ್ರ ಇಲ್ಲಿ ಐತಿ ನೋಡ್ರಿ, ಇದು ಇಳಿಮುಖ, ಓಕೆನಾ? ಇಳಿಮುಖವಾಗುತ್ತಾ ಹೋಗುತ್ತದೆ. ಅದು ಸೂತ್ರ ಐತ್ ನೋಡ್ರಿ, MRXY is equal to change in Y divide by change in X. ಇದು MRS ಅನ್ನ ಕಂಡುಹಿಡಿಯುವಂತ ಒಂದು ಸೂತ್ರ ನೋಡ್ರಿ. ನೆಕ್ಸ್ಟ್ ಒನ್, ಕೆಳದರ್ಜೆಯ ವಸ್ತುಗಳೆಂದರೇನು? ಉದಾಹರಣೆ ಕೊಡಿ, ಓಕೆನಾ? ಕೆಳದರ್ಜೆಯ ವಸ್ತುಗಳು ಅಂತಂದ್ರ ಯಾವ ಸರಕುಗಳ ಬೇಡಿಕೆಯು ಅನುಭೋಗಿಯ ಆದಾಯದೊಂದಿಗೆ ವಿರುದ್ಧ ಸಂಬಂಧವನ್ನ ಹೊಂದಿರುತ್ತದೆಯೋ ಅದಕ್ಕೆ ನಾವೇನ್ ಕರಿತೀವಿ? ಕೆಳದರ್ಜೆಯ ವಸ್ತುಗಳು ಅಂತ ಕರಿತೀವಿ. ಈಗ ನೋಡ್ರಿ, ವಸ್ತುಗಳ ಬೇಡಿಕೆ ಪ್ರಮಾಣ ಅನುಭೋಗಿ ಆದಾಯ ಐತ್ ನೋಡ್ರಿ, ಆದಾಯಕ್ಕೆ ವಿರುದ್ಧವಾದ ಸಂಬಂಧ, ಓಕೆನಾ? ಆ ವಿರುದ್ಧವಾದ ಸಂಬಂಧಕ್ಕೆ ನಾವ್ ಏನ್ ಕರಿತೀವಿ? ಕೆಳ ದರ್ಜೆಯ ವಸ್ತು ಅಂತ ಕರಿತೀವಿ. ಎಕ್ಸಾಂಪಲ್ ಐತ್ ನೋಡ್ರಿ ಇಲ್ಲಿ. ಎಕ್ಸಾಂಪಲ್ ಅಂತ ವಸ್ತುಗಳು ಯಾವಂತಂದ್ರ ಒಂದು ರಾಗಿ ಆಗ್ಬೋದು, ಆಮೇಲೆ ನವಣೆ. ಇವಕ್ಕ ನಾವು ಕಳಪೆ ಗುಣಮಟ್ಟದ ಫುಡ್ ಅಂತ ಕರಿತೀವಿ, ಅಥವಾ ಬಟ್ಟೆ. ಇಲ್ಲಿ ಆದಾಯ ಹೆಚ್ಚಿಗೆ ಆದ್ರೂ ಕೂಡ ಬೇಡಿಕೆ ಪ್ರಮಾಣ ಹೆಚ್ಚಳ ಆಗೋದಿಲ್ಲ. ಯಾಕಂದ್ರ ಎಷ್ಟು ಬೇಕಲ್ಲ ಅಷ್ಟೇ ತಗೋಬೇಕು ನಾವು. ಈಗ ಇನ್ಕಮ್ ಜಾಸ್ತಿ ಆಗೈತೆ ಅಂತೇಳಿ ರಾಗಿ ಜಾಸ್ತಿ ತಗೋಕಾಗೋದಿಲ್ಲ, ಬಟ್ಟೆ ತಗೋಕಾಗೋಲ್ಲ. ಹಿಂಗಾಗಿ ಆದಾಯ ಮತ್ತು ಏನ್ ಅನುಭೋಗಿ ಬೇಡಿಕೆ ಐತಲ್ಲ, ಅವು ಎರಡರ ಮಧ್ಯೆ ಎಂತ ಸಂಬಂಧ ಇರುತ್ತೆ? ವಿರುದ್ಧವಾದ ಸಂಬಂಧ ಇರ್ತದ. ಅದಕ್ಕೆ ನಾವೇನ್ ಕರಿತೀವಿ? ಕೆಳ ದರ್ಜೆ ವಸ್ತು ಅಂತ ಕರಿತೀವಿ.
ಇನ್ನೊಂದು ಬೇಡಿಕೆ ನಿಯಮವನ್ನು ತಿಳಿಸಿ. ಬೇಡಿಕೆ ನಿಯಮ ಅಂತಂದ್ರ ಇತರೆ ಅಂಶಗಳು ಸ್ಥಿರವಾಗಿದ್ದಾಗ ಒಂದು ಸರಕಿನ ಬೆಲೆ ಕಡಿಮೆ ಆದಾಗ ಬೇಡಿಕೆ ಹೆಚ್ಚಳವಾಗುತ್ತದೆ, ಬೆಲೆ ಹೆಚ್ಚಳವಾದಾಗ ಬೇಡಿಕೆ ಪ್ರಮಾಣ ಕಡಿಮೆ ಆಗುತ್ತದೆ. ಇದು ಬೇಡಿಕೆ ನಿಯಮ. ಹಿಂಗಂದ್ ಗೊತ್ತಾಗ್ಲಿಕ್ಕಂತಂದ್ರ ನೋಡ್ರಿ, ಇತರೆ ಸ್ಥಿತಿಗತಿ ಅಂತಂದ್ರ ವ್ಯಕ್ತಿಯ ಆದಾಯ, ಆಮೇಲೆ ಆಯ್ಕೆ, ಆಮೇಲೆ ಅಭಿರುಚಿ. ಇವಕ್ ನಾವೇನ್ ಕರಿತೇವಿ? ಇತರೆ ಸ್ಥಿತಿಗತಿಗಳಂತ ಕರಿತೇವಿ. ಇವೆಲ್ಲ ಏನಿರ್ತಾವ ಅಂತಂದ್ರ ಸ್ಥಿರವಾಗಿರ್ತಾವ. ಇವಷ್ಟು ಸ್ಥಿರವಾಗಿದ್ದಾಗ ಬೆಲೆ ಕಡಿಮೆ ಆತಂತಂದ್ರ ಡಿಮಾಂಡ್ ಹೆಚ್ಚಳವಾಗ್ತದ. ಈ ಬೆಲೆ ಹೆಚ್ಚಿಗೆ ಆದ್ರ, ಸಾರಿ, ಬೆಲೆ ಕಡಿಮೆ ಆತಂತಂದ್ರ ಬೇಡಿಕೆ ಪ್ರಮಾಣ ಹೆಚ್ಚಳವಾಗುತ್ತದೆ. ಬೆಲೆ ಹೆಚ್ಚಿಗೆ ಆತಂತಂದ್ರ ಬೇಡಿಕೆ ಪ್ರಮಾಣ ಕಡಿಮೆ ಆಗೋಕ್ ನಾವೇನ್ ಕರಿತೀವಿ? ಬೇಡಿಕೆ ನಿಯಮ ಅಂತ ಕರಿತೀವಿ. ಓಕೆನಾ? ನೆಕ್ಸ್ಟ್ ಒನ್, ಏಕತಾನಾತ್ಮಕ ಒಲವು ಎಂದರೇನು? ಅದಕ್ಕೆ ಉತ್ತರ ನೋಡ್ರಿ, ವಿವೇಚನಶೀಲನಾದ ಅನುಭೋಗಿಯು ಯಾವಾಗಲೂ ಎತ್ತರದ ಔದಾಸೀನ ರೇಖೆಯ ಕಡೆಗೆ ಒಲವನ್ನ ತೋರುವುದನ್ನ ಏಕಾತ್ಮಕ ಒಲವು ಎಂದು ಕರೆಯುತ್ತೇವೆ. ನೋಡ್ರಿ, ವಿಚಾರಶೀಲನಾದವನು ಅನುಭೋಗಿಯು ಯಾವಾಗಲೂ ಎತ್ತರದ ಔದಾಸೀನ ರೇಖೆ ಕಡೆ ಏನ್ ಮಾಡ್ತಾನ? ಒಲವನ್ನ ಕೊಡ್ತಾನ. ಅದಕ್ಕೆ ನಾವೇನ್ ಕರಿತೀವಿ? ಏಕಾತ್ಮಕ ಒಲವು ಅಂತ ಕರಿತೀವಿ. ಇಲ್ಲಿ ನೋಡ್ರಿ, ಇಲ್ಲಿ ಇದು ಒಂದು ಔದಾಸೀನ ರೇಖೆ, ಇದು ಒಂದು ಔದಾಸೀನ ರೇಖೆ. ಇದು ಒಂದ್ ಅಂತ ತಿಳ್ಕೊ, ಇದು ಎರಡು ಅಂತ ತಿಳ್ಕೊ. ಇಲ್ಲಿ ಏನ್ ಮಾಡ್ತಾನ ಅನುಭೋಗದಾಗ? ಇದಕ್ಕಿಂತ ಇದಕ್ ಜಾಸ್ತಿ ಏನ್ ಮಾಡ್ತಾನ? ಒಲವನ್ನ ಕೊಡ್ತಾನ. ಯಾಕಂತಂದ್ರ ಇದಕ್ಕಿಂತ ಹೆಚ್ಚಿನ ಮಟ್ಟದ ತೃಪ್ತಿ ಕೊಡುವಂತದ್ದು ಯಾವುದು? ಈ ವಸ್ತು. ಹಿಂಗಾಗಿ ಈ ವಸ್ತುವಿಗಿಂತ ಈ ವಸ್ತುವಿಗೆ ಜಾಸ್ತಿ ಒಲವು ಕೊಟ್ಟಂತಂದ್ರ ಅದ್ ನಾವೇನ್ ಅಂತ ಕರಿತೀವಿ? ಏಕಾತ್ಮಕ ಒಲವು ಅಂತ ಕರಿತೀವಿ. ಓಕೆನಾ? ಅದಕ್ಕೆ ಸಂಬಂಧಪಟ್ಟಂತ ವಿವರಣೆ ಕ್ಲಿಯರ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒನ್, ಅನುಭೋಗಿಯ ವರ್ತನೆಯನ್ನ ವಿವರಿಸುವ ಎರಡು ವಿಧಾನಗಳನ್ನ ತಿಳಿಸಿ. ಅವು ಈಜಿ ಅದಾವ, ನಿಮ್ಗೆ ಆಗಲೇ ಹೇಳಿ. ಒಂದ್ ಯಾವುದು? ಸಂಖ್ಯೆಗಳ ಮೂಲಕ ಏನ್ ಮಾಡ್ಬೋದು? ಪತ್ತೆ ಹಚ್ಚಬಹುದು. ಇನ್ನೊಂದ್ ಯಾವುದು? ಸ್ಥಾನಗಳ ಮೂಲಕ ಪತ್ತೆ ಹಚ್ಚಬಹುದು. ನೆಕ್ಸ್ಟ್ ಒನ್, ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಎಂದರೇನು? ಇದು ಕೂಡ ಉತ್ತರ ಐತಿ, ನೋಟ್ ಮಾಡ್ಕೊಳ್ಳಿ. ಕೊನೆದು ಯಾವುದು? ಬಜೆಟ್ ರೇಖೆ ಮತ್ತು ಬಜೆಟ್ ಗಣದಲ್ಲಿರುವ ವ್ಯತ್ಯಾಸಗಳು ಯಾವುವು? ಇದು ಕೂಡ 2 ಮಾರ್ಕ್ಸ್ ಐತಿ. ಇಲ್ಲಿ ಇಲ್ಲಿ ವ್ಯತ್ಯಾಸ ಮಾಡ್ಕೊಳ್ಳಿ, ಚೆನ್ನಾಗಿ ಓದ್ಕೊಳ್ಳಿ. ಓಕೆನಾ? ಇಲ್ಲಿಯ ತನಕ ಅಧ್ಯಾಯ 2ರಲ್ಲಿ ಬರುವಂತ ಒಂದು ಅಂಕ, ಬಿಟ್ಟ ಸ್ಥಳ, ಹೊಂದಿಸಿ ಬರೆ, ಆಮೇಲೆ ಬಹು ಆಯ್ಕೆಯ ಪ್ರಶ್ನೆಗಳನ್ನ ಚರ್ಚೆ ಮಾಡಲಾಗಿದೆ. ಇವು ನೀವು ಚೆನ್ನಾಗಿ ಓದ್ಕೊಂಡ್ರ 2020 ಮುಂದಿನ ವರ್ಷ ಬರುವಂತ ವಾರ್ಷಿಕ ಪರೀಕ್ಷೆಯಲ್ಲಿ ನೀವು ಏನ್ ಮಾಡ್ಬೋದು? ಒಂದು ಅಥವಾ ಎರಡು ಪ್ರಶ್ನೆಗಳನ್ನ ಸುಲಭವಾಗಿ ನೀವು ಉತ್ತರವನ್ನ ಉತ್ತರಿಸಬಹುದು ಎಂಬುದನ್ನ ನಾನು ಗ್ಯಾರಂಟಿ ಕೊಡ್ತೇನೆ. ಆದಷ್ಟು ಏನ್ ಮಾಡಿ ಚೆನ್ನಾಗಿ ಅಧ್ಯಯನ ಮಾಡ್ಕೊಳ್ಳಿ. ಓಕೆನಾ? ಇಲ್ಲಿ ತನಕ ಈ ವಿಡಿಯೋನ ವೀಕ್ಷಣೆ ಮಾಡಿರುವಂತ ಎಲ್ಲಾ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನ ಹೇಳ್ತಾ ಈ ಒಂದು ಅವಧಿಯನ್ನ ಇಲ್ಲಿಗೆ ಕ್ಲೋಸ್ ಮಾಡ್ತೇನೆ. ಆದಷ್ಟು ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಫಾರ್ವರ್ಡ್ ಮಾಡ್ರಿ, ಆಮೇಲೆ ಲೈಕ್ ಮಾಡಿ, ಕೊನೆಗೆ ಸಬ್ಸ್ಕ್ರೈಬ್ ಅನ್ನ ಮಾಡ್ಕೋಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಓಕೆನಾ? ನಮಸ್ಕಾರ.